ನಮ್ಮ ಹಿರಿಯರೆಲ್ಲ ಏನ್ ನಡಿಬೇಕು ಅದನ್ನ ತಿಳಿಸಕ್ಕೆ ಇವತ್ತು ಒಂದು ಕಾರ್ಯಕ್ರಮ. ಒಕ್ಕಲಿಗರ ಕುಲಬಾಂಧವರಿಗೂ ಮತ್ತು ನಮ್ಮ ಇಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ನಮ್ಮ ಮಹಿಳಾ ಕುಲಬ ಒಕ್ಕಲಿಗರ ಕುಲಬಾಂಧವರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಈ ಒಂದು ಈ ಕಾರ್ಯಕ್ರಮ ಮಾಡ್ಬೇಕಂದ್ರೆ, ಮೊನ್ನೆ ಕೋಲಾರಲ್ಲಿ ಸ್ವಾಮೀಜಿ ಕರೆಸಿದಾಗ, ಸ್ವಾಮೀಜಿ ಕರೆದಾಗ ಅಲ್ಲಿ ವಿವರಣೆಯಾಗಿ ತಿಳಿಸುವಾಗ ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ನಮ್ಮ ಕುಲಬಾಂಧವರು ಹೋಗಿದ್ವು. ಅಲ್ಲಿ ಯಾವ ತರ ನಡಿಬೇಕು, ಯಾವ ತರ ನೀವು ಸಮೀಕ್ಷೆ ಮಾಡಬೇಕು ಅಂತೇಳಿ ನಮ್ಗೆ ತಿಳಿಸ್ಕೊಟ್ರು. ಅದೇ ರೀತಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ನಮ್ಮ ನಾಯಕರು, ಕುಲಬ ನಾಯಕರೆಲ್ಲೂ ನಾವು ಹದಿನೈದನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಸುಮಾರು ಒಂದು ಸಾವಿರ ಕುಲಬಾಂಧವರು ಬಂದು, ಸಾವಿರ ಕುಲಬಾಂಧವರು ಬಂದಾಗ ಇವತ್ತು ನಾವು ನೂರೈವತ್ತು ಜನ ಹೋಗಿ ಬಂದಾಗ ಇವತ್ತು ಸಾವಿರದ ಸಾವಿರ ಐವತ್ತು ಜನ ನಮ್ಮ ಕುಲಬಾಂಧವರು ಬಂದಿದ್ದಾರೆ. ಅದೇ ಸಾವಿರ ಸಾವಿರದ ಐವತ್ತು ಕುಲಬಾಂಧವರು ಸುಮಾರು ಅರವತ್ತೈದರಿಂದ ಎಪ್ಪತ್ತು ಸಾವಿರ ನಮ್ಮ ಕುಲಬಾಂಧವರಿಗೆ ನೀವು ಇಲ್ಲಿಂದ ಎತ್ಕೊಂಡು ಹೋಗಿ ತಿಳಿಸ್ತೀರಿ. ಏನಂತೆ ಈ ಸಮೀಕ್ಷೆ ಹೆಂಗ್ ನಡಿಬೇಕು, ಯಾವ ತರ ನಡಿಬೇಕು, ಯಾವ ತರ ಬರ್ಸ್ಬೇಕು ನಾವು ಅಂತ. ಇವತ್ತು ನಮ್ಮ ಜಾತಿ ಒಕ್ಕಲಿಗ, ಉಪಜಾತಿ ಒಕ್ಕಲಿಗ ಅಂತ ಅದೇ ಬರ್ಸ್ಬೇಕು. ನಮ್ಮ ಕೈಯಲ್ಲಿ ನಮ್ಮ ಮನೆಯಲ್ಲಿ ಏನಿದ್ರೆ ಅದೇ ಬರ್ಸ್ಬೇಕು. ನಾವು ಸಾಲ ಇದ್ದೀವಿ ಅಂದ್ರೆ ಸಾಲನೇ ಬರ್ಸ್ಬೇಕು, ಏನು ಪದಕ್ಕೇನಿಲ್ಲ. ನಮ್ಗೆ ಏನು ಅಷ್ಟ ಇಷ್ಟ ಇದೆ ಅಂದ್ರೆ ಅಷ್ಟು ಬರ್ಸ್ಬೇಕು. ನಮ್ಗೆ ಯಾವ್ದು ಇದೆಯೋ ಇನ್ಕಮ್ ಏನಿದೆ ಅದು ಬರ್ಸ್ಬೇಕು. ಓದಿನಲ್ಲೂ ಅಷ್ಟೇ, ಇವಾಗ ಸ ವೆಂಕಯ್ಯ ಸರ್ ಹೇಳಿದ್ರು, ನಾವು ಫೈಲ್ ಆಗಿದ್ರು ಪಾಸ್ ಆಗಿದೆ ಅಂತ ಬರ್ಸ್ಬಾರ್ದು, ಫೈಲ್ ಏನ್ ಬರ್ಸ್ಬೇಕು. ನಾವು ಎ- ಎಷ್ಟೋವರೆಗೂ ನಾವು ಎಜುಕೇಶನ್ ಮಾಡಿದ್ರು ಅಷ್ಟೇ ಬರ್ಬೇಕು. ಉದಾಹರಣೆಗೆ ಒಂದು ನಮ್ಮ ನಮ್ಮ ತಾಲೂಕ್ ತಗೊಳ್ಳೋಣ, ಇವಾಗ ಆಲಂಗೂರು ಆ, ಶಿವಣ್ಣವ್ರದ್ದು ಒಂದು ಇದು ತಗೊಳ್ಳೋಣ, ಜೋಡಿದಾರರು ಅಂತ ಇದ್ರು. ಜೋಡಿದಾರ ಅಂತ ಇದ್ರೆ ಅವ್ರ ತಾತ ನೂರೈವತ್ತು ಎಕರೆ ಇತ್ತು, ಅವ್ರಿಗೆ ನಾಲ್ಕು ಮಕ್ಕಳು, ಅವ್ರಿಗೆ ನಲವತ್ತು ಮಕ್ಕಳು, ಅವ್ರು ಲಾಸ್ಟ್ ಅಲ್ಲಿ ಬಂದಿರೋ ಹತ್ತು ಎಕರೆ ಯಾರಿಗೆ? ಶಿವಣ್ಣವ್ರಿಗೆ. ನಾವೇನ್ ಮಾಡ್ತೀವಿ, ನಮ್ ತಾತನಿಗೆ ನೂರೈವತ್ತು ಎಕರೆ, ನನ್ಗೂ ನೂರೈವತ್ತು ಎಕರೆ, ನನ್ನ ಮಗನಿಗೂ ನೂರೈವತ್ತು ಅಂತ ಬರ್ಸ್ತಾ ಇದೀವಿ. ಯಾಕಂದ್ರೆ ನಮ್ದಲ್ಲ, ನಮ್ ತಾತ ಅಲ್ವಾ ಅದು, ಅದೇ ಡಿವೈಡ್ ಆಗೋದು ಯಾರು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಮ್ಗೆ ಏನಿದೆಯೋ ಅದೇ ಬರ್ಸ್ಬೇಕು. ಸಾಲ ಇದ್ರೆ ಸಾಲ ಬರ್ಸೋಣ, ಏನಿಲ್ಲ. ನಮ್ಮ ಮನೆಯಲ್ಲಿ ಏನಿದೆ, ಒಂದು ಕುರಿಗಳಿದೆ, ಕುರಿಗಳು ಬರ್ಸೋಣ, ಏನು ಆ ಕುರಿ ಇದ್ ಮಾಡತ್ತ ವ್ಯವಸಾಯ ಮಾಡೋರು ನಾವು ತರ ಎಜುಕೇಶನ್ ಇವತ್ತು ಯಾವ ತರ ನಾವು ನಮ್ದು ಇದು ಅದೇ ತರ ಸಮೀಕ್ಷೆಯಲ್ಲಿ ಬರ್ಸ್ಬೇಕು. ಮುಖ್ಯವಾಗಿ ನಮ್ಮ ಯುವಕರು ಮತ್ತು ಮಹಿಳೆಯರು ಮುಖ್ಯವಾಗಿ ಸಮೀಕ್ಷೆಗೆ ಬಂದಾಗ ಜೊತೆಯಲ್ಲಿದ್ದು ಅವ್ರ ಮನೆಗಳಿಗೆ ಹೋಗಿ ಈ ತರ ಈ ತರ ಬರ್ಸ್ಬೇಕು ಅಂತ ನಾವು ಅವರು ನಾವು ಯಾರು ಹೋಗ್ಲಿಲ್ಲ ಅಂದ್ರೆ ಬರ್ಕೊಂಡು ಹೋಗ್ತಾರೆ. ಆದ್ರೆ ನಮ್ ಜೊತೆಯಲ್ಲಿ ನಾವಿದ್ರೆ ಅವ್ರು ಏನು ಬರೆಯಕ್ಕಾಗಲ್ಲ. ಓನ್ಲಿ ಒಕ್ಲಿಗೆ ಅಂದ್ರೆ ಅದು ಬರ್ಸ್ತೀವಿ ನಾವು, ಬೇರೆ ಯಾವ್ದು ಬರ್ಸಕ್ಕಲ್ಲ. ಅವಾಗ ಏನ್ ಹೇಳ್ತಾರೆ, మేము ಅದೇ మేము ಇದೆ ಅಂತ ಹೇಳ್ತಾರೆ. ಅದೆಲ್ಲ ಬೇಡ.
ಅದಕ್ಕೋಸ್ಕರ ನಮ್ಮ ಯುವಕರಲ್ಲಿ ನಾವು ದೊಡ್ಡ ಒಂದು ಸಮೀಕ್ಷೆಯಲ್ಲಿ ನಡಿಬೇಕಂದ್ರೆ ನಿಮ್ಮೆಲ್ಲರ ಒಂದು ಇದಿರ್ಬೇಕು. ಅದೇ ರೀತಿ ನಮ್ಮ ಮಹಿಳೆಯರು ಕೂಡ ಸಹ ಊರಿನಲ್ಲಿ ಬಂದಾಗ ಅವ್ರ ಜೊತೆಯಲ್ಲಿ ನಾಲ್ಕು ಜನ ಹೋಗಿ ಯಾವ ತರ ಹೇಳಿದಾರೋ, ಯಾವ ತರ ಕಾನೂನು ಪ್ರಕಾರ ಬಂದಿದ್ಯೋ ಅದೆಲ್ಲ ನಾವು ಕರೆಕ್ಟ್ ಆಗಿ ನಮ್ಗೆ ಏನಿದೆ ಅದು ಬರ್ಸಿ ಒಂದು ಸಮೀಕ್ಷೆಯಲ್ಲಿ ಒಂದು ಯಶಸ್ವಿ ಮಾಡೋಣ. ಇದಕ್ಕೆ ಎಲ್ಲರೂ ಬಂದು ಇವತ್ತು ನಮ್ಮ ಎಲ್ಲ ಹಿರಿಯರು ಇದೇ ತರ ಹೇಳ್ತಾರೆ, ಯಾವ ತರ ಇದು ನಮ್ಗೆ ನಮ್ಗೆ ಏನಿದೆಯೋ ಅದೇ ಬರ್ಸ್ಬೇಕು, ನಾವು ಆ ತರ ನಡ್ಸ್ಕೊ ಹೋಗ್ಬೇಕು ಅಂತೇಳಿ ಈ ತರ ಇವತ್ತು ಎಲ್ಲ ನಮ್ಮ ಹಿರಿಯರು ಮತ್ತು ನಮ್ಮ ಕುಲಬಾಂಧವರು ಎಲ್ಲರೂ ಹೇಳ್ತಾರೆ. ಹೇಳಿದ್ದು ಎಂತೆ ಅಂದ್ರೂ చెప్పేది ఒకటೇನಪ್ಪ ಅಂತಂತಲ್ಲ, ಒಬ್ಬೊಬ್ರು ಹೇಳೋರು ಒಂದೊಂದು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅದನ್ನ ಹೇಳಿ ಯಾವ ತರ ಇವತ್ತು ಇವಾಗ ಒಂಥರ ಜಮೀನ್ ತರ ಹೇಳ್ತಾರೆ, ಇನ್ನೊಬ್ರು ಉದ್ಯೋಗ ತರ ಹೇಳ್ತಾರೆ, ಎಲ್ಲದ್ರಲ್ಲಿನೂ ಹೇಳ್ತಾರೆ. ಅದೆಲ್ಲಾನು ಸುಮಾರು ಅರವತ್ತು ಕಾಲಮ್ ಇದೆ. ಅರವತ್ತು ಕಾಲಮ್ ಅಲ್ಲಿ ಕೂಡ ಅವ್ರು ಕೇಳ್ತಾರೆ ಇದಿದೆಯಾ ಇದಿಲ್ವ ಅಂತ. ಇದೇ ಇದು ಬರ್ಸಿ, ಯಾಕಂದ್ರೆ ಇದನ್ನು ನಮ್ಗೆ ಒಳ್ಳೇದಾಗತ್ತೆ. ಸಮೀಕ್ಷೆ ಮಾಡಿದಾಗ ನಮಗೂ ಒಂದು ಇದು ಬರುತ್ತೆ. ನಾವು ಬಡವರಿದ್ದಾರೆ, ಅರವತ್ತೈದು ಪರ್ಸೆಂಟ್ ಬಡವರಿದ್ದಾರೆ. ಪಕ್ಕದ ಪಕ್ಕದ ಮನೆಯವರು ನಮ್ಗೆ ಹದಿನೈದು ಎಕರೆ ಇದೆ, ಹದಿನೈದು ಕೆಜಿ ಬಂಗಾರ ఉంది ಅಂತ ಹೇಳಿದ್ರೆ ನಮ್ಮನೇಲಿ ಏನಿದೆ ಅಷ್ಟು ಬರ್ಸೋಣ. ಯಾಕಂದ್ರೆ ನಾಳೆ ನಮ್ಮ ಮಕ್ಕಳಿಗೆ ಒಳ್ಳೇದಾಗತ್ತೆ. ನಾವು ಬರ್ಸೋದ್ರಲ್ಲಿ ನಮ್ಮ ಮಕ್ಕಳಿಗೆ ಇವಾಗ ಹೇಳ್ತಾರೆ ಎಂಟು ಲಕ್ಷ ಮೇಲೆ ಆದಾಯ ಇದೆ, ಅವ್ರು ಸಾಹುಕಾರ ಅಂತ ಬಿಡ್ತಾರೆ. ಅದಕ್ಕೋಸ್ಕರ ನಮ್ಗೆ ಏನು ಇಷ್ಟ ಇನ್ಕಮ್ ಇದೆಯೋ, ಎಷ್ಟು ಆಗ್ತಾ ಇದೆಯೋ ಅಷ್ಟೇ ಬರ್ಸಿ, ಅಷ್ಟೇ ಇದು ಮಾಡಿ ಸಮೀಕ್ಷೆಯನ್ನ ಇದ್ ಮಾಡೋಣ ಅಂತೇಳಿ ಇವತ್ತು ನಾನು ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಎಲ್ರಿಗೂ ನಮಸ್ಕಾರ ಸರ್. ಜೈ ಒಕ್ಕಲಿಗ.